Hi hello friends, welcome back to our channel. ಸ್ನೇಹಿತರೆ, ಕಿರುತೆರೆಯ ಜೋಡಿ ಒಂದು ಇದೀಗ ಸುಖದ ದಾಂಪತ್ಯ ಜೀವನವನ್ನು ನಡೆಸ್ತಾ ಇದ್ದು, ಇಬ್ಬರು ಕೂಡ ಖುಷಿಯ ಕ್ಷಣಗಳನ್ನು ತಮ್ಮ ಅಭಿಮಾನಿಗಳೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಹೌದು, ಇದೀಗ ಈ ದಂಪತಿಯ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದ್ದು, ಮಗನಿಗೆ ಮುದ್ದಾದ ಹೆಸರನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಆ ಜೋಡಿ ಯಾರು, ಅವರ ಮಗನಿಗೆ ಇಟ್ಟಿರ್ತಕ್ಕಂಥ ಮುದ್ದಾದ ಹೆಸರಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಕಿರುತೆರೆಯ ನಟ ನಟಿಯರು ನಿಮಗೂ ಕೂಡ ಇಷ್ಟ ಅನ್ನಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ದರ್ಶಕ್ ಗೌಡ ಮತ್ತು ಶಿಲ್ಪಾ ಇವರಿಬ್ರು ಕೂಡ ಕಿರುತೆರೆಯ ಬಹಳ ಕ್ಯೂಟೆಸ್ಟ್ ಯಂಗೆಸ್ಟ್ ಕಪಲ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಾವ್ಯಾಂಜಲಿ ಹಾಗೂ ಬೆಟ್ಟದ ಹೂವು ಧಾರಾವಾಹಿಯಲ್ಲಿ ನಟಿಸಿದಂತಹ ದರ್ಶಕ್ ಇದೀಗ ಪರಭಾಷೆಯಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಶಿಲ್ಪಾ ರವಿ ಅವರು ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ತಾರೆ. ನಾಗಿಣಿ ಮತ್ತೆ ಜೀವ ಹೂವಾಗಿದೆ ಹಾಗೂ ಮಾನಸ ಸರೋವರ ಸೇರಿದಂತೆ ಒಂದಷ್ಟು ಕನ್ನಡ ಧಾರಾವಾಹಿಗಳಲ್ಲಿ ನಟಿಸಿದ್ರು. ಸದ್ಯ ಇವರಿಬ್ರು ದಂಪತಿಗಳಾಗಿದ್ದು, ಈ ದಂಪತಿಗೆ ಮುದ್ದಾದ ಗಂಡು ಮಗು ಕೂಡ ಇದೆ. ಇದೀಗ ಮಗನಿಗೆ ನಾಮಕರಣ ಶಾಸ್ತ್ರವನ್ನ ಮಾಡಿದ್ದು, ಮಗನ ಹೆಸರನ್ನ ರಿವೀಲ್ ಮಾಡಿದ್ದಾರೆ. ಹೌದು, ಈ ಸುಖದ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಮುದ್ದು ಮಗ ಜನಿಸಿದ್ದು, ಹೀಗಾಗಿ ಮಗನ ಲಾಲನೆ ಪಾಲನೆಯಲ್ಲಿ ಉಳಿದುಕೊಂಡಿದ್ದಂತಹ ಶಿಲ್ಪಾ ಅವರು ಇದೀಗ ಮಗನಿಗೆ ಮುದ್ದಾದ ಹೆಸರನ್ನ ಇಟ್ಟಿದ್ದಾರೆ. ಹೌದು, ಈ ಜೋಡಿ ಮಗನಿಗೆ ಇದೀಗ ಪೂರಕ್ ಗೌಡ ಅಂತ ಹೆಸರನ್ನ ಇಟ್ಟಿದ್ದಾರೆ. ಈ ಜೋಡಿ ಮೊದಲು ಮದುವೆಯಾಗೋಕ್ಕಿಂತ ಮೊದಲು ಇಬ್ಬರು ಕೂಡ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ಆನಂತರ ಇಬ್ಬರ ಮನೆಯಲ್ಲೂ ಕೂಡ ಒಪ್ಪಿಸಿ ಇವರಿಬ್ಬರು ಪ್ರೀತಿಸಿ ದಾಂಪತ್ಯ ಜೀವನಕ್ಕೆ 2020ರಲ್ಲಿ ಕಾಲಿಟ್ಟಿದ್ದಾರೆ. ಈ ಜೋಡಿಗೆ ಮುದ್ದಾದ ಮಗನಿದ್ದು, ನನ್ನ ಜೀವನದಲ್ಲಿ ತುಂಬ ನೆಮ್ಮದಿ ಕೊಡೋ ಜಾಗ ಅಂತ ದರ್ಶಕ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದಷ್ಟು ಫೋಟೋಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಮಗ ಹಾಗೂ ಪತ್ನಿಯೊಟ್ಟಿಗಿರ್ತಕ್ಕಂಥ ಫೋಟೋಗಳು ಕೂಡ ಇದೆ. ಇದನ್ನು ನೋಡಿದಂತಹ ಒಂದಷ್ಟು ಮಂದಿ ಬಹಳ ಕ್ಯೂಟೆಸ್ಟ್ ಹಾಗೂ ಯಂಗೆಸ್ಟ್ ಫ್ಯಾಮಿಲಿ, ಇಬ್ಬರು ಜೀವನದಲ್ಲಿ ಹೀಗೆ ಇರಿ ಅಂತೆಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಮೆಂಟ್ಸ್ ಮಾಡ್ತಿದ್ದಾರೆ. ಅದೇ ಮಗನಿಗೂ ಕೂಡ ಅಷ್ಟೇ ಅದ್ಭುತವಾದ ಹೆಸರನ್ನ ಇಟ್ಟಿದ್ದೀರಾ ಅಂತ ಒಂದಷ್ಟು ಜನರು ಹೇಳ್ತಾ ಇದ್ದಾರೆ. ಹೇಗಿದೆ ಪೂರಕ್ ಗೌಡ? ನಿಮಗೂ ಕೂಡ ಈ ಹೆಸರು ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.